ದೇವಸ್ಥಾನದಲ್ಲಿ ನಾನು ಅವ್ರಿಗೆ ಕೇಳಿದೆ, ನಿಮ್ಮ ಕೊಡುಗೆ ಕೂಡ ಇಲ್ಲಿ ಬೇಕಾಗ್ತದೆ ಹಾಗೆ ಅಂತ. ಪಾಪ ಅವ್ರು ಅಲ್ಲೇ ಒಪ್ಕೊಂಡು ಇಲ್ಲಿ ಬಹಳ ದೊಡ್ಡ.
ನಮ್ಮ ಒಂದು ಸಂಕೇತ ಇದು ಬಹಳ ವರ್ಷಗಳ ಕಾಲ ಇರ್ತಕ್ಕಂಥದ್ದು. ಯಾಕೆಂದ್ರೆ ಇದಕ್ಕೊಂದು ಇತಿಹಾಸ ಇದೆ. ಸುಮಾರು ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಒಂದು ದೇವಸ್ಥಾನವನ್ನ, ಈ ಒಂದು ದೇವರನ್ನ ನಾವು ನಿಜಕ್ಕೂ ಕೂಡ ಇಡೀ ತಾಲೂಕಲ್ಲಿ ಕೂಡ ಇವತ್ತೊಂದು ಮಾದರಿ ಆಗ್ತಕ್ಕಂಥ ದೇವಸ್ಥಾನವನ್ನ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೊರಟಿರೋದ್ರಿಂದ ನಿಮ್ಮೆಲ್ಲರ ಒಂದು ಸಹಕಾರ, ನಿಮ್ಮೆಲ್ಲರ ಒಂದು ಪ್ರಯತ್ನ ಇರ್ಬೇಕಾಗ್ತದೆ ಅಂತಲೂ ಕೂಡ ನನ್ನ ಎಲ್ಲ ಭಕ್ತಾದಿಗಳೆಲ್ಲ ತಿಳಿಸ್ತಾ, ಈಗಾಗ್ಲೇ ನಮ್ಮ ಏನು MLC ಅವರು, ನಮ್ಮ ವಿಧಾನ ಪರಿಷತ್ ಸಚಿವರು, ಶಾಸಕರು ಒಂದು ಮಾತನ್ನು ಹೇಳಿದ್ದಾರೆ. ನಾನು ಕೂಡ ಈ ದೇವಸ್ಥಾನಕ್ಕೆ 10 ಲಕ್ಷ ಹಾಕ್ತೀನಿ ಮತ್ತು ವೈಯಕ್ತಿಕವಾಗಿ 5 ಲಕ್ಷ ಕೊಡ್ತೀನಿ ಅಂತ ಕೂಡ ಅವ್ರು ಬಹಳಷ್ಟು ಇವತ್ತು ತಮ್ಮ ಅನುದಾನದ ದುಡ್ಡೆಲ್ಲವೂ ಕೂಡ ಇವತ್ತು ಸಿರಾ ತಾಲೂಕಿಗೆ ಇವತ್ತು ಹಾಕ್ತಾ ಇದ್ದಾರೆ. ಸಿರಾ ತಾಲೂಕಿನ ಬಹಳಷ್ಟು ಶಾಲೆಗಳಿಗೆ ಅವರು ಒಂದು ಹೊಸ ಒಂದು ನವೀಕರಣವನ್ನು ಕೊಡ್ತಾ ಇದ್ದಾರೆ. ಅದ್ರ ಜೊತೆನಲ್ಲಿ ನಾನು ಒಂದು ಮಾತನ್ನು, ಕಿವಿ ಮಾತನ್ನು ಕೂಡ ಹೇಳೋದಿಕ್ ಬಯಸ್ತೇನೆ. ನಾವ್ ಯಾರು ಕೂಡ ನೀವು ಹೆಚ್ಚಿನ ರೀತಿಯಲ್ಲಿ ಯಾವತ್ತೂ ನಿಮ್ಗೆ ಒತ್ತಡವನ್ನು ಹಾಕಿಲ್ಲ. ಬಟ್ ಇದು ನಮ್ಮೆಲ್ಲರ ಒಂದು ಕುಲದ ಒಂದು ಸಂಕೇತ. ಈ ದೇವಸ್ಥಾನವನ್ನು ಹಾಕ್ಬೇಕು. ಇದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಲಕ್ಷಾನುಗಟ್ಟಲೆ ಇವತ್ತಿರೋದ್ರಿಂದ ತಾವು ಇದಕ್ಕೆ ತಮ್ಮ ಅನುದಾನವನ್ನು ನೀವು 10 ಲಕ್ಷದ ಜೊತೆಗೆ ಇನ್ನೊಂದ್ ಸ್ವಲ್ಪ ಮರುಪರಿಶೀಲನೆ ಮಾಡಿ ಒಂದು 20 ಲಕ್ಷ ಹಣವನ್ನ ನೀವು ಹಾಕ್ಬೇಕು ಅಂತ ಕೂಡ ನಾನು ಅವ್ರಿಗೆ ಮನವಿ ಮಾಡ್ತೀನಿ. ಯಾಕೆಂದ್ರೆ ಇದು ನೀವು ಹಾಕಿ, ಯಾಕೆಂದ್ರೆ ಈ ಸಿರಾ ತಾಲೂಕು ಹೆಚ್ಚು ಕೊಟ್ಟಿದ್ದೀರಾ, ಧಾರ್ಮಿಕ ಕೇಂದ್ರವಾಗಿ ಇವತ್ತು ಹೊರಹೊಮ್ಮತಕ್ಕಂತ ಈ ಒಂದು ವೀರಬೊಮ್ಮನಹಳ್ಳಿಗೆ ಯಾಕೆಂದ್ರೆ ನೀವು ಹಣವನ್ನ ಹೆಚ್ಚು ಕೊಡ್ತೀರಾ ಎಂಬ ಒಂದು ಭರವಸೆಯನ್ನ ಇಟ್ಕೊಂಡು ನೀವು ಇನ್ನೊಂದ್ ಸ್ವಲ್ಪ ಏನು ಇನ್ನೊಂದು 10 ಲಕ್ಷವನ್ನ ಹೆಚ್ಚು ಹಣವನ್ನ ಹಾಕ್ತೀರಾ ಎಂಬ ಒಂದು ನಂಬಿಕೆ ಇಟ್ಕೊಂಡು ತಮ್ಗೆ ಹೇಳ್ತಾ ಇದೀವಿ. ಪರಮ ಪೂಜ್ಯರು ಕೂಡ ಅವ್ರು ನಿಮ್ಗೆ ಹೇಳ್ಬೋದು, ಈಗಾಗ್ಲೇ ಅಲ್ಲಿ ದೇವಸ್ಥಾನದಲ್ಲಿ ಕೂಡ ಮಾತಾಡಿರೋ, ಇಲ್ಲ ನಮ್ ಚಿದಾನಂದ ಗೌಡರು ಕೂಡ ಈ ದೇವಸ್ಥಾನಕ್ಕೆ ಹೆಚ್ಚಿನ ಹಣವನ್ನು ಹಾಕ್ಬೇಕು ಅಂತ. ಅದರಿಂದ ನೀವು 20 ಲಕ್ಷ ಮತ್ತು ವೈಯಕ್ತಿಕವಾಗಿ 5 ಲಕ್ಷ ಅದನ್ನ ತಾವು ಕೊಡ್ಬೇಕು ಅಂತ ಹೇಳಿ ಹೇಳ್ತೀವಿ. ಯಾಕಂದ್ರೆ 7 ಕೋಟಿ ಹಣವನ್ನ ಇವತ್ತು ಸೇರಿಸಿ ದೇವಸ್ಥಾನ ಕಟ್ಟಬೇಕು ಎಂಬ ಒಂದು ತೀರ್ಮಾನವನ್ನ ನಮ್ಮ ಎಲ್ಲ ಇವತ್ತು ಹಿರಿಯರು ಇವತ್ತು ಅವರು ಅಂದ್ಕೊಂಡಿರೋದ್ರಿಂದ ಅವರ ಹಿರಿಯರ ಒಂದು ಅಪೇಕ್ಷೆ ಅಂತ ನಾವೆಲ್ಲರೂ ಕೂಡ ಅವ್ರ ಜೊತೆನಲ್ಲಿ ಇದ್ದು ಕೆಲಸ ಮಾಡೋಣ. ಅದ್ರ ಜೊತೆಯಲ್ಲಿ ನಮ್ಗೆ ಶ್ರೀರಕ್ಷೆಯಾಗಿ ನಿಂತಿರ್ತಕ್ಕಂತ ಪರಮ ಪೂಜ್ಯರು ಇರೋದ್ರಿಂದ ಈ ದೇವಸ್ಥಾನ ನಿಜ ಕೂಡ ಮುಂದಿನ 2 ವರ್ಷದಲ್ಲಿ ಪೂರ್ಣಗೊಳಿಸ್ತಕ್ಕಂತ ವಿಶ್ವಾಸವನ್ನ ನಾವೆಲ್ಲರೂ ಕೂಡ ಇಟ್ಕೊಂಡಿದೀವಿ. ಆ ನಿಟ್ಟಿನಲ್ಲಿ ಈ ಒಂದು ದೇವಸ್ಥಾನದ ಜಾತ್ರಾ ಮಹೋತ್ಸವಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಬಂದಿರತಕ್ಕಂತ ಎಲ್ಲ ಭಕ್ತಾದಿಗಳಿಗೆ ವಿಶೇಷವಾಗಿ ಆ ದಿಬ್ಬದ ವೀರಬೊಮ್ಮಣ್ಣ ನಿಮ್ಗೆಲ್ರಿಗೂ ಕೂಡ ಒಂದು ಹೊಸ ಶಕ್ತಿಯನ್ನು ಕೊಡ್ಲಿ, ಹೊಸ ಜೀವನವನ್ನು ಕೊಡ್ಲಿ, ನಿಮ್ಮೆಲ್ರಿಗೂ ಕೂಡ ಆ ದೇವರ ಕೃಪಾ ಕಟಾಕ್ಷ ಇರ್ಲಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಕಾರ್ಯಕ್ಕೆ ಒಂದು ಇತಿಹಾಸದಲ್ಲಿ ಸೇರುವಂತ ಒಂದು ದೇವಸ್ಥಾನಕ್ಕೆ ಏನಿವತ್ತು ನಮ್ಮ ವೀರಬೊಮ್ಮನಹಳ್ಳಿ ದಿಬ್ದೀರನ ಸನ್ನಿಧಿಯಲ್ಲಿ ಕಳೆದ ಒಂದು 5-6 ವರ್ಷಗಳಿಂದ ನನಗೂ ಕೂಡ ಜ್ಞಾಪಕ ಇದೆ, ನಮ್ಮ ನಂಜಾವಧೂತ ಮಹಾಸ್ವಾಮೀಜಿಗಳು ಇವ್ರನ್ನೆಲ್ಲ ಕರೆದು ಯಾದಗಿರಿಗುಂಟೆಯವ್ರನ್ನ, ಈ ಯಾದ್ಲಡಕ್ನವ್ರನ್ನ, ಹಾಗೆ ನಮ್ಮ ವೀರಬೊಮ್ಮನಹಳ್ಳಿಯವ್ರನ್ನ, ಯಾದ್ಲಡಕ್ನಲ್ಲಿ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ, ಯಾವ ಸಮಸ್ಯೆ ಇಲ್ಲ. ಆದ್ರೆ ಕ್ಯಾದಿಗುಂಟೆ ಮತ್ತೆ ನಮ್ಮ ಈ ವೀರಬೊಮ್ಮನಹಳ್ಳಿಯಲ್ಲಿ ಅತ್ಯಂತ ಇತಿಹಾಸ ಪ್ರಸಿದ್ಧವಾದಂತಹ ದೇವರುಗಳು ಅವು ನಿರಂತರವಾಗಿ ಸುಸೂತ್ರವಾಗಿ ನಡೀಬೇಕು ಅನ್ನೋ ಅಭಿಲಾಷೆಯನ್ನ ಸ್ವಾಮೀಜಿಗಳು ಇಟ್ಕೊಂಡು ಹಲವಾರು ಬಾರಿ, ನಾನು ಆಲಿಂಗಪ್ಪನವರ ಕಾಲದಿಂದ ಕೂಡ ನೋಡಿದ್ದೇನೆ, ಹಲವಾರು ಬಾರಿ ಈ ದೇವಸ್ಥಾನದ ಬಗ್ಗೆ ಸ್ವಾಮೀಜಿಗಳು ಪ್ರಸ್ತಾಪ ಮಾಡಿ ಅದನ್ನ ಒಂದು ಕಾರ್ಯರೂಪಕ್ಕೆ ತರುವಂತ ಕೆಲಸ ಇವತ್ತು ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ನಡೀತಾ ಇರೋದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ಕಾರ್ಯ. ಈ ಕಾರ್ಯಕ್ಕೆ ಎಲ್ಲರೂ ಕೂಡ, ಇದು ದೇವರ ಕೆಲಸ, ಎಲ್ಲರೂ ಕೂಡ ನಮ್ಮ ನಮ್ಮ ಶಕ್ತಿಯನುಸಾರ ಕೈ ಜೋಡಿಸ್ಬೇಕಾಗತ್ತೆ. ಹಾಗಾಗಿ ಸಹಜವಾಗಿ ನಾಗರಾಜು ನಾನು ಕ್ಲಾಸ್ಮೇಟ್ಸ್, ಬರಗೂರಿನಲ್ಲಿ ಹಲವಾರು ಜನ ವೀರಬೊಮ್ಮನಹಳ್ಳಿಯವರು ಒಂದು 10 ಜನ ಸ್ನೇಹಿತರು, ನಾವೆಲ್ಲ ಒಟ್ಟಿಗೆ ಬರಗೂರಿನಲ್ಲಿ ಓದಂತವ್ರು. ಅದು ಒಂದು ಕಡೆ, ಜೊತೆಗೆ ಈ ಊರಿನ ಮೇಲೆ ಅಭಿಮಾನ ಒಂದ್ ಕಡೆ, ಅದರ ಜೊತೆಯಲ್ಲಿ ನಾನು ಕೂಡ ಹೊಸಳ್ಳಿ ಪಂಚಾಯಿತಿ ಹೊಸಳ್ಳಿ ಗ್ರಾಮದವನಾಗಿರೋದ್ರಿಂದ ಸ್ವಾಮೀಜಿಗಳ ಈಗಾಗಲೇ ಅಪೇಕ್ಷೆ ಇದೆ, ಅವರು ಆಗ್ರಹ ಮಾಡಿದ್ದಾರೆ. ನನ್ನ ಕಡೆಯಿಂದ ಕೂಡ ಈ ದೇವಸ್ಥಾನಕ್ಕೆ ಮೊದಲನೇ ಕಂತಾಗಿ ನನ್ನ ಅನುದಾನದಲ್ಲಿ ಒಂದು 10 ಲಕ್ಷ ರೂಪಾಯಿಗಳನ್ನ ಕೊಡುವಂತ ಕೆಲಸ ಮಾಡ್ತೇನೆ. ಮುಂದಿನ ದಿನದಲ್ಲಿ ನಾನು ವೈಯಕ್ತಿಕವಾಗಿ ಕೂಡ ಒಂದು 5 ಲಕ್ಷ ರೂಪಾಯಿ ಹಣವನ್ನ ಕೊಡ್ತೇನೆ ಅನ್ನೋ ಮಾತನ್ನ ಸ್ವಾಮೀಜಿ ಸನ್ನಿಧಾನದಲ್ಲಿ ನಾನು ಅರ್ಪಣೆ ಮಾಡ್ತಾ ಈ ಕಾರ್ಯ ಸುಸೂತ್ರವಾಗಿ ನಡೆಯಲಿ. ಈಗ ಮುಂದಿನ 2-3 ವರ್ಷದಲ್ಲಿ ಈ ಕೆಲಸ ಕಂಪ್ಲೀಟ್ ಆಗ್ಲಿ. ನಮ್ಮ ಹೊಸಳ್ಳಿ ಗ್ರಾಮದಲ್ಲಿ ಕೂಡ ನಮ್ಮ ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ಒಂದು ದೇವಸ್ಥಾನದ ಕಾಂಪ್ಲೆಕ್ಸ್ ನಿರ್ಮಾಣ ಆಗ್ತಾ ಇದೆ. ಒಂದು ಶಿವನ ದೇವಸ್ಥಾನ, ಒಂದು ಗಣೇಶನ ದೇವಸ್ಥಾನ, ಹಾಗೆ
ಆಜ್ಞೆ ಮಾಡಿದ್ದಾರೆ, ನೀನು ಸಹ ಈ ದೇವರಿಗೆ ಇನ್ನು ಸಹಾಯ ಮಾಡಬೇಕು ಅಂತ ಬುದ್ಧಿಯವರು ಹೇಳಿದ್ದಾರೆ. ನಾವು ಸಹ ಬುದ್ಧಿಯವರ ಮಾತ ಮನೆಯ ಶಕ್ತಿ ಮೀರಿ ಯಾವಾಗಲೂ ಸಹ ಸ್ವಾಮಿ ಸನ್ನಿಧಾನ ಭಕ್ತರ ಜೊತೆಗೆ ನಾವು ಸಹ ಇರ್ತೇವೆ. ಬುದ್ಧಿಯವರು ಏನು 3 ಲಕ್ಷ ಕೊಡು ಅಂತ ಹೇಳಿದ್ದಾರೆ. ಅಂತವಾಗಿ ಬುದ್ಧಿಯವರು ಯಾವಾಗ ಹೇಳ್ತಾರೆ ಅವಾಗಲೇ ನಾನು 3 ಲಕ್ಷ ಕೊಡೋಣ ಅಂತ ಕೆಲಸನ ನಾನು ಮಾಡ್ತೇನೆ ಅಂತ ನಾವು.
ಮದುವೆ ಆಗಿರ್ತಕ್ಕಂಥವನು, ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥವನು, ಪತ್ರಕರ್ತನಾಗಿ ಸೇವೆ ಮಾಡಿರ್ತಕ್ಕಂಥವನು. ಗುರುಗಳ ಆಶೀರ್ವಾದದಿಂದ ಮತ್ತು ಗುರುಗಳ ಒಂದು ಸನ್ನಡತೆಯಿಂದ ಈ ಒಂದು ಶಿರಾ ತಾಲೂಕು ಮತ್ತು ನಮ್ಮ ಎಲ್ಲ ಕುಲದೇವತೆಗಳ ಒಂದು ಆಶೀರ್ವಾದಗಳಿಂದ ನಾವು ಮುನ್ನಡೀತಾ ಇದ್ದೀವಿ. ಈ ಒಂದು ಆಶೀರ್ವಾದದಿಂದ ನಮ್ಮ ಯುವ ಸಮೂಹಗಳಿಗೆ ಮತ್ತು ಈ ಜನತೆಗೆ ಎಲ್ಲ ಸುಭಿಕ್ಷವನ್ನ ನೀಡಲಿ. ನನ್ನ ಸ್ಪರ್ಧಾ ವೇದಿ ಕನ್ನಡ ಮಾಸಪತ್ರಿಕೆ ಮತ್ತು ನನ್ನ ಸಮಾಜ ಸೇವೆ ಮತ್ತು ಅರುಣ ಹೆಣ್ಮಗಳಾದಂತಹ ನನ್ನ ಧರ್ಮಪತ್ನಿಯವರ ಮತ್ತು ಅವರ ಅಕೌಂಟ್ ಇಂದ ನಾನು ಕುಂಬರಳ್ಳಿಯ ಒಂದು ಇದರಲ್ಲಿ ಮದುವೆಯಾದಂತಹ ಒಬ್ಬ ಯುವಕ, ಒಂದು ಅರುಣಾರ್ಧ ಕುಲದೇವತೆಗೆ ನಾನು ವೀರಬೊಮ್ಮಣ್ಣ ಸ್ವಾಮಿಗೆ 1,01,000 ರೂಪಾಯಿಯನ್ನ ಈ ದೇವಸ್ಥಾನಕ್ಕೆ ಮಹಾಸ್ವಾಮಿಗಳ ಆಶೀರ್ವಾದದಿಂದ ನಾನು ಕೊಡ್ತೇನೆ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ನಾನು ಎರಡು ಮಾತು.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನ್ ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದ್ರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.